ಮುನಿರತ್ನ ಪ್ರ ಮುನಿರತ್ನ ಪ್ರಕರಣದಲ್ಲಿ S I T S I T ಪ್ರಾಸಿಕ್ಯೂಷನ್ಗೆ ಏನು ಕೇಳಿದಾರ? ಪ್ರಾಸಿಕ್ಯೂಷನ್ ಕೊಡ್ತಾ ಇದ್ದಾರಾ ಹೇಗೆ?
ಇಲ್ಲ, ಅದ್ರ ಬಗ್ಗೆ ಸೆಕ್ರೆಟರಿ ನಾನು ಡಿಸ್ಕಸ್ ಮಾಡ್ತೇನೆ ಸೆಕ್ರೆಟರಿ ಜೊತೆಯಲ್ಲಿ. ಆಯ್ತು,
ಈಗ ಮ- ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೇಳಿದ್ದಾರೆ ಅಂತ.
ಇದು ಬೇರೆ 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 ಪ್ರಕರಣಕ್ಕೆ ಸಂಬಂಧಿಸಿದೆ. ಬಟ್ ಇದರ ವಿಚಾರ ಸಂಬಂಧಪಟ್ಟಾಗೆ ಏನು ಕೇಳಿದ್ದಾರೆ ಇಲ್ವೋ ಏನಂತೇಳಿ ನಮ್ಮ ಸೆಕ್ರೆಟರಿ ಜೊತೆ ನಾನು ಡಿಸ್ಕಸ್ ಮಾಡ್ತೇನೆ. ಅದಕ್ಕೆ ನಾವು ಸೆಷನ್ಲಿದ್ದೇವಲ್ಲ ಈ ಟೈಮಲ್ಲಿ, ಬಟ್ will discuss secretary ಜೊತೆಯಲ್ಲಿ. ನಮ್ಮನ್ನು ಅಗಲಿದಂತಹ ಈ ದೇಶದ ಮಾಜಿ ಪ್ರಧಾನಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಬಗ್ಗೆ ನಾವು ಇವತ್ತು ಸಂತಾಪ ಸೂಚಿಸ್ತೇವೆ. ನವಭಾರತದ ಚಾಣಕ್ಯ ಇವತ್ತು ಹಸ್ತಗತವಾಗಿದೆ ಅವರ ಸಾವು ಮುಖಾಂತರ. ಯಾಕಂತೇಳಿದರೆ ನವಭಾರತಕ್ಕೆ ಅರ್ಥಶಾಸ್ತ್ರವನ್ನು ಬರೆದುಕೊಟ್ಟಂತಹ ಮತ್ತು ಆರ್ಥಿಕ ವ್ಯವಸ್ಥೆಗೆ ಒಂದು ಬುನಾದಿ ಹಾಕಿದಂಥ ದೊಡ್ಡ ಮಟ್ಟದ ಒಂದು ನಾಯಕತ್ವ. ಇವತ್ತು ಈ ದೇಶದ ಪ್ರತಿಯೊಂದು ಮನೆಯಲ್ಲಿ ಕೂಡ ಆರ್ಥಿಕ ಸಂಬಂಧಪಟ್ಟಾಗೆ, ಆರ್ಥಿಕತೆ ಸಂಬಂಧಪಟ್ಟಾಗೆ ಒಂದು ಅವಕಾಶ ಒದಗಿಸಿಕೊಟ್ಟಿದ್ರೆ ಅದು ಮನಮೋಹನ್ ಸಿಂಗ್ ಅವರ ಆರ್ಥಿಕ ನೀತಿ ಅಂತ ನಾವು ಹೇಳಬೇಕಾಗ್ತದೆ. ವಿಶ್ವದ ಎಲ್ಲ ಕಡೆ ಇವತ್ತು ಆರ್ಥಿಕವಾಗಿ ವ್ಯವಸ್ಥೆ ತಲ್ಲಣಗೊಂಡಾಗ, ಅವರು ಪ್ರಧಾನಮಂತ್ರಿ ಇದ್ದಾಗ ಭಾರತ ದೇಶದ ಆರ್ಥಿಕತೆ ಭಾಳ ಬಲಿಷ್ಠವಾಗಿ ಇತ್ತಂತ ಹೇಳಲಿಕ್ಕೆ ನಾನು ನೆನಪಿಸಿ ಇಚ್ಛಿಸುವಂಥ ಕೆಲವೊಂದು ವಿಚಾರಗಳು ಮಾತ್ರ. ಅಷ್ಟೇ ಅಲ್ಲದೆ ಭವಿಷ್ಯದ ಭಾರತಕ್ಕಾಗಿ ಯು ಎಸ್ ಜೊತೆ ಪರಮಾಣು ಒಪ್ಪಂದ ಮಾಡಿಕೊಳ್ಳಿಕ್ಕೆ ಬೇಕಾಗಿ ಆವಾಗ ನಮ್ಮ ಹತ್ರ ಅವ್ರ ಹತ್ರ ಮೆಜಾರಿಟಿ ಇರಲಿಲ್ಲ, ಫುಲ್ ಮೆಜಾರಿಟಿ, ಬೇರೆ ಮೆಜಾರಿಟಿ ಬರಬೇಕಿತ್ತು. ಆದರೂ ಕೂಡ ಅಧಿಕಾರ ಏನಾದರೂ ಒಂದು ಓಟಲ್ಲಿ ಸೋತರೂ ಕೂಡ ರಾಜೀನಾಮೆ ಕೊಡಬೇಕಿತ್ತು. ಅಧಿಕಾರ ಹೋದರೂ ಚಿಂತೆ ಇಲ್ಲ, ಭವಿಷ್ಯದ ಭಾರತಕ್ಕೆ ಬೇಕಾಗಿ ಅಂತೇಳಿ ನ್ಯೂಕ್ಲಿಯರ್ ಟ್ರೀಟಿಯನ್ನು ಕೂಡ ಇವತ್ತು ಒಪ್ಪಂದ ಕೂಡ ಇವತ್ತು ಆಯಿತು. ಮತ್ತು ಅವರು ಒಂದು ಕಾರ್ಯಕ್ರಮ ಅದು ಒಂದು ದೇಶದ ಒಂದು ರಾಜ್ಯಕ್ಕೆ ಸೀಮಿತವಾಗಿ ಅಥವಾ ಕೆಲವರಿಗೆ ಒಂದು ವರ್ಗಕ್ಕೆ ಸೀಮಿತವಾಗಿ ಇರಲಿಲ್ಲ ಯಾವುದೇ ಒಂದು ಯೋಜನೆ ಕೂಡ. ರೈತರ ಸಾಲ ಮನ್ನಾ ಅಂತ ಹೇಳಿದರೆ ಇಡೀ ದೇಶದ ರೈತರ ಸಾಲ ಮನ್ನಾ, ಅದು commercial coop bank and cooperative bank, ಅದ್ರಲ್ಲಿ ಚರ್ಚೆ ಇಲ್ಲ. ಎಂಟೈರ್ ಇಂಡಿಯಾದಾಗೆ ಒಂದೇ ರೂಲ್ಸ್. ರೈಟ್ ಇನ್ಫಾರ್ಮೇಷನ್ ಆ್ಯಕ್ಟ್ ಅದು ಎಲ್ಲರಿಗೂ ಸಿಕ್ಕಿದಂಥ ಅವಕಾಶ, ರೈಟ್ ಟು ಫುಡ್ ಆ್ಯಕ್ಟ್ ಎಲ್ಲರಿಗೂ ಕೊಟ್ಟಂಥ ಅವಕಾಶ, ರೈಟ್ ಎಜುಕೇಷನ್ ಆ್ಯಕ್ಟ್ ಸರ್ವರಿಗೆ ಸಿಕ್ಕಿದಂಥ ಅವಕಾಶ. ಸೊ ಬೇರೆ ಬೇರೆ ವಿಚಾರ ಎಲ್ಲ ರೀತಿಯಿಂದಲೂ ಕೂಡ ಅವರ ಕೊಡುಗೆ ಈ ದೇಶಕ್ಕೆ ಅಪಾರದ ಕೊಡುಗೆ ಇದೆ ಭವಿಷ್ಯದ ಜನಾಂಗಕ್ಕೆ. ಆದ ಕಾರಣ ಅವರ ಆ ಒಂದು ವ್ಯಕ್ತಿತ್ವ ಮತ್ತು ಒಂದು ರಾಜಕಾರಣಿಗಳಿಗೆ ಅವರ ಸರಳ ವ್ಯಕ್ತಿತ್ವ, ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದರೂ ಕೂಡ ಅಹಂಕಾರ ಎಂಬುದು ಎಲ್ಲಿ ಕೂಡ ಇರಲಿಲ್ಲ. ಸೌಮ್ಯತೆ, ಸರಳತೆ, ಅವರ ಪ್ರಾಮಾಣಿಕತೆ ಅದೆಲ್ಲ ರಾಜಕಾರಣಿಗಳಿಗೆ ಒಂದು ಮಾದರಿ ಅಂತ ಹೇಳಿ ನಾನು ಇವತ್ತು ಬಯಸಿ ಬಹುಶಃ ಮತ್ತೊಮ್ಮೆ ಅವರ ಆತ್ಮಕ್ಕೆ ನಾನು ಶಾಂತಿ ಕೊಡ್ತೇನೆ. ಬೆಳಗಾವಿಯಲ್ಲಿ ನಡೆದಂಥ ಅಧಿವೇಶನ ಅತ್ಯಂತ ಒಂದು ಐತಿಹಾಸಿಕ ಮತ್ತು ಯಶಸ್ವಿ ಒಂದು ಅಧಿವೇಶನ ಇವತ್ತು ಆಗಿತ್ತು. ನಾನೀಗ ನಿಮಗೆ ಮನವಿಯನ್ನು ಇವತ್ತು ಕೊಟ್ಟಿದ್ದೇನೆ. ಎಂಟು ದಿವಸಗಳಲ್ಲಿ ಅರವತ್ತ್ಮೂರು ಗಂಟೆಗಳ ಕಾಲ, ಐ ಅರವತ್ತ್ಮೂರು ಗಂಟೆ ಐವತ್ತೇಳು ನಿಮಿಷ ಅಂದರೆ ಅರವತ್ತೊಂಬತ್ತು ಗಂಟೆ, ಸುಮಾರು ಅರವತ್ತೊಂಬತ್ತು ಗಂಟೆಗಳ ಕಾಲ ಕಾರ್ಯವನ್ನು ನಡೆಸಲಾಗಿದೆ. ಮತ್ತು ಬಹುಶಃ ನಮ್ಮ ಹಲವಾರು ವಿಧೇಯಕಗಳು ಈ ಎಂಟು ದಿವಸದಲ್ಲಿ ಅರವತ್ತೊಂಬತ್ತು ಗಂಟೆಯಲ್ಲಿ ಹದಿನಾಲ್ಕು ಬಿಲ್ಗಳನ್ನು ಮಂಡಿಸಿ ಅದನ್ನು ಪರ್ಯಾಲೋಚಿಸಿ ಅದನ್ನು ಅಂಗೀಕರಿಸಲಾಗಿದೆ. ಹದಿನಾರು ಬಿಲ್ಗಳನ್ನು ಕೂಡ ನಾವಿವತ್ತು ಪಾಸ್ ಮಾಡಿದ್ದೇವೆ. ಅದು ಅಲ್ಲದೆ ಎರಡು ಬಿಲ್ಗಳಿತ್ತು. ಒಂದು ಅನಾರತ ವಿತರಣೆ ತಿದ್ದುಪಡಿ ವಿಧೇಯಕ ಮತ್ತು ಇನ್ನೊಂದು ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ತಿದ್ದುಪಡಿ ವಿಧೇಯಕ. ಇದನ್ನು ನಾವು ವಿಡ್ರಾ ಮಾಡಿದ್ದೇವೆ. ಪ್ರೋಸೆಸ್ ಅಷ್ಟೇ ಇದೆ ವಿಡ್ರಾ ಮಾಡಲಿಕ್ಕೂ ಕೂಡ. ಅದನ್ನು ಬರೇ ಉತ್ತರ ಕರ್ನಾಟಕಕ್ಕೆ ಅಂದರೆ ಸಪ್ರೇಟಾಗಿ ಚರ್ಚೆಯಲ್ಲಿ ನಲವತ್ತೊಂಬತ್ತು ಸದಸ್ಯರು ಯಾರಿಗೆಲ್ಲ ಮಾತಾಡಲಿಕ್ಕೆ ಅವಕಾಶ ಬೇಕಾ ಎಲ್ಲರಿಗೂ ಕೂಡ ಮಾತಾಡುವಂಥ ಅವಕಾಶ ಕೂಡ ಕಲ್ಪಿಸಿ ಇವತ್ತು ಕೊಡಲಾಗಿದ್ದು, ನಲವತ್ತೊಂಬತ್ತು ಸದಸ್ಯರುಗಳು ಹದಿಮೂರು ಗಂಟೆ ಹನ್ನೊಂದು ನಿಮಿಷಗಳ ಕಾಲ ಬರೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ನಡೆಸಿದ್ದು ಇದು ಪ್ರಥಮ ಬಾರಿ ಇಷ್ಟು ಆಯಿತು. ಆ ಚರ್ಚೆಗೆ ಎಲ್ಲ ಉತ್ತರವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಸಮರ್ಪಕವಾಗಿ ಇವತ್ತು ಕೊಟ್ಟಿರ್ತಾರೆ. ಇವತ್ತು ನಮಗೆ ನಿಯಮ ಅರವತ್ತರ ಅಡಿ ಅಂದರೆ ಕೆಲವೊಮ್ಮೆ ನಿಲುವಳಿ ಸೂಚನೆ ಬರ್ತದೆ, ಅದು ಅರವತ್ತರ ಅಡಿ ಚರ್ಚೆ ಮಾಡಲಿಕ್ಕೆ ಎರಡು ಪ್ರಮುಖವಾದ ನಿಯಮಾವಳಿಯನ್ನು ಕೂಡ ಇವತ್ತು ನಾವು ಅದನ್ನು ಚರ್ಚೆ ಮಾಡಿ ಸಿಕ್ಸ್ಟಿ ನೈನ್ಗೆ ಕನ್ವರ್ಟ್ ಮಾಡಿ ನಾಲ್ಕು ಸೂಚನೆಗಳನ್ನು ಸಿಕ್ಸ್ಟಿ ನೈನಲ್ಲಿ ಇವತ್ತು ಚರ್ಚೆ ಮಾಡಲಾಗಿದೆ. ಅದು ಕೂಡ ಪ್ರಮುಖವಾದೆಲ್ಲ ವಿಚಾರ. ಒಂದು ನಮ್ಮ ಬಾಣಂತಿಯರ ಸಾವು ಮತ್ತು ಹೆಲ್ತಿಗೆ ಸಂಬಂಧಪಟ್ಟಾಗೆ, ಎರಡನೇ ರಾಜ್ಯದ ನಮ್ಮ ಅನುದಾನದ ಕೊರತೆಗೆ ಸಂಬಂಧಪಟ್ಟಾಗೆ, ಯಾವ ಯಾವುದೆಲ್ಲ ಪ್ರತಿಪಕ್ಷದ ಮತ್ತು ಆಳ್ವಿಕ ಪಕ್ಷದ ಸದಸ್ಯರು ಆ ಒಂದು ಚರ್ಚೆಯಲ್ಲಿ ಭಾಗವಹಿಸಿದ್ರ ಎಲ್ಲದಕ್ಕೂ ಕೂಡ ಚರ್ಚೆ ಮಾಡಿ ಸರ್ಕಾರ ಕೂಡ ಉತ್ತರ ಕೊಟ್ಟಿದೆ. ರಾಜ್ಯದಾದ್ಯಂತ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಚರ್ಚೆ ಮಾಡಿ ನಮ್ಮ ಸರ್ಕಾರ ಮತ್ತು ಕಂದಾಯ ಸಚಿವರು ಕೂಡ ಇವತ್ತು ಉತ್ತರ ಕೊಟ್ಟಿರ್ತಾರೆ. ಗಮನ ಸೆಳೆಯುವ ಸೂಚನೆ ನಾನ್ನೂರ ನಲವತ್ತ್ನಾಲ್ಕು ಕೊಟ್ಟದಲ್ಲಿ ಇನ್ನೂರ ತೊಂಬತ್ನಾಲ್ಕನ್ನು ಬಹುಶಃ ಇವತ್ತು ಸದನದಲ್ಲಿ ಚರ್ಚೆಗೆ ತಗೊಂಡು ಉತ್ತರಿಸಲಾಗಿದೆ. ಅದೇ ರೀತಿ ನಿಮಗೆ ಈಗ ಹೇಳಿದೆ ಲಿಖಿತವಾದ ಪ್ರಶ್ನೆ ಕೂಡ ಕ್ವಶನ್ ಅವರು ನಾವೆಲ್ಲೂ ಕೂಡ ಮಿಸ್ ಆಗಲಿಲ್ಲ. ಯಾಕಂದರೆ ಶಾಸಕರು ಕ್ವಶನ್ ಕೇಳ್ತಾರೆ, ಕ್ವಶನ್ಗೆ ನಾವು ಕೊಟ್ಟಲೇಬೇಕಂತ ಹೇಳಿಕೊಂಡು ಬಹುತೇಕ ಎಲ್ಲ ನೂರ ಐವತ್ತು ಪ್ರಶ್ನೆಗಳ ಪೈಕಿ ನೂರ ಮೂವತ್ತೇಳು ಪ್ರಶ್ನೆಗಳಿಗೆ ಅವತ್ತು ನಾವು ಚರ್ಚೆ ಮಾಡಲಾಗಿದೆ. ಆದ ಕಾರಣ ಮುನ್ನೂರ ಐವತ್ತೊಂದರಲ್ಲಿ ಇವತ್ತು ಹಲವಾರು ಪ್ರಶ್ನೆಗಳನ್ನು ಕೇಳ್ತಾರೆ, ಅದರಲ್ಲಿ ಎಂಬತ್ತು ಸೂಚನೆ ಉತ್ತರ ಕೂಡ ಕೊಡಲಾಗಿದೆ. ಆ ರಾಜ್ಯದಲ್ಲಿ ಬಹುಶಃ ಇವತ್ತು ಅದಕ್ಕೆ ಕಂದಾಯ ಸಚಿವ ಉತ್ತರ ಕೊಟ್ಟಿದ್ದರು. ಅದೇ ರೀತಿ ಬೇರೆ ಬೇರೆ ನಮ್ಮ ಅಂದಾಜು ಸಮಯದಲ್ಲಿ ಪ್ರೊಸೆಸ್ ಅಂದಾಜು ಸಮಯಗಳ ಸಮಿತಿ ವರದಿ ಇದನ್ನು ಕೂಡ ಇವತ್ತು ಕೊಟ್ಟಿರೋದು ಮಾತ್ರವಲ್ಲದೆ ಇವತ್ತು ಮಹಾತ್ಮ ಗಾಂಧೀಜಿಯವರ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧಿಕಾರ ವಹಿಸಿಕೊಂಡಂಥ ಬೆಲ್ಗಾಂ ಅಧಿವೇಶನಕ್ಕೆ ಶತಮಾನೋತ್ಸವದ ಸಂದರ್ಭದಲ್ಲಿ ಇದನ್ನು ರೆಸೊಲ್ಯೂಷನ್ ಕೂಡ ಮಾಡಿಕೊಂಡು ಇವತ್ತು ಸರ್ಕಾರ ರೆಸೊಲ್ಯೂಷನ್ ಕೂಡ ಮಾಡಿ ಅದನ್ನು ಅಂಗೀಕರಿಸಲ್ಪಟ್ಟಿದೆ, ಸರ್ವಾತ್ಮದಿಂದ ಅಂಗೀಕರಿಸಲಾಗಿದೆ. ಬಹುಶಃ ಇವತ್ತು ನಮ್ಮ ಅತ್ಯುತ್ತಮ ಶಾಸಕ ಪ್ರಶಸ್ತಿಯನ್ನು ನಾವು ಕೊಡ್ತೇವೆ, ಅದನ್ನು ನಾವು ಟಿ ಬಿ ಜಯಚಂದ್ರವರಿಗೆ ಈ ಒಂದು ಅಧಿವೇಶನದಲ್ಲಿ ಈಗಾಗಲೇ ನಾವು ಕೊಡಲಾಗಿದೆ. ಅನುಭವ ಮಂಟಪ ಬಹುಶಃ ಅವತ್ತಿನ ಕಾಲದ ಅಸೆಂಬ್ಲಿ, ಪ್ರಜಾತ್ಮಕ ವ್ಯವಸ್ಥೆ ಅವತ್ತಿನ ಕಾಲದಲ್ಲಿ ಭಾರತ ದೇಶದಲ್ಲಿ ಹೇಗೆ ಬಸವಣ್ಣ ನೇತೃತ್ವದಲ್ಲಿ ಆಲಂ ಪ್ರಭು ಅವರು ಸ್ಪೀಕರಾಗಿ ಆ ಅಸೆಂಬ್ಲಿಯಲ್ಲಿ ಹೇಗೆ ನಡೆಯಿತು, ಅದು ಸಂಪೂರ್ಣವಾದ ತೈಲವರ್ಣ ಚಿತ್ರವನ್ನು ಅಲ್ಲಿ ಸಾರ್ವಜನಿಕ ವೀಕ್ಷಣೆಗಾಗಿ ನಮ್ಮ ವಿಧಾನಸೌಧ ಸ್ವರ್ಣಸೌಧ ಒಳಗಡೆ, ಅಸೆಂಬ್ಲಿ ಹೊರಗಡೆ ಅದನ್ನು ಅಳವಡಿಸಿ ಅದನ್ನು ಅನಾವರಣಗೊಳಿಸಲಾಗಿದ್ದು ಅದು ಅತ್ಯಂತ ಒಂದು ಜನರಿಗೆ ಇವತ್ತು ಆಕರ್ಷಣೆ ಒಂದು ಸ್ಥಳವಾಗಿದೆ. ಮತ್ತು ನಾವು ಒಳಗಡೆ ಕೂಡ ಹಾಗೆ ಅಸೆಂಬ್ಲಿ ಒಳಗಡೆ ಬೆಂಗಳೂರಿನಲ್ಲಿರುವಂಥ ಚೇರಿಗೆ ವಿಶೇಷವಾದ ಒಂದು ಅದಕ್ಕೊಂದು ಪರಂಪರೆ ಮತ್ತು ಸಂಸ್ಕೃತಿ ಇದೆ. ಪ್ರತಿಯೊಂದು ಅದರಲ್ಲಿದ್ದಂಥ ವರ್ಣನೆಗೆ ಬೇರೆ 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 ರಾಜ್ಯಗಳ ನಮ್ಮ ದೇಶದ ಇನ್ನಿತರ ಹಲವಾರು ವಿಚಾರಗಳ ಬಗ್ಗೆ ಬಿಂಬಿತವಾಗಿದೆ. ಅದು ಬೆಲ್ಗಾಮ್ ಬೆಂಗಳೂರಿನಲ್ಲಿತ್ತು, ಬೆಲ್ಗಾಮ್ನಲ್ಲಿ ಬೇರೆ ಟೈಪ್ ಅವತ್ತು ಮಾಡಿದರು. ಅದೇ ರೆಪ್ಲಿಕಾವನ್ನು ಕೂಡ ಮೊನ್ನೆ ನಾವು ಇವತ್ತು ಅಲ್ಲಿ ಅದನ್ನು ಅನುಷ್ಠಾನ ಮಾಡಿ ಅದನ್ನು ನಾವು ಅದನ್ನು ಉಪಯೋಗಿಸಿದ್ದೇವೆ. ಮತ್ತು ಇವತ್ತು ಒಳಗಡೆ ನಮ್ಮ ಭಾವಚಿತ್ರ ಕೂಡ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರದು, ಅದೇ ರೀತಿ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ಮೌಲಾನಾ ಆಜಾದ್ ಮತ್ತು ಅಂಬೇಡ್ಕರ್, ವಿವೇಕಾನಂದ ಮತ್ತು ಸುಭಾಷ್ ಚಂದ್ರ ಬೋಸ್ ಇದರ ನೂತನ ತೈಲವರ್ಣ ಚಿತ್ರ ಸರಿ ಇಲ್ಲ ಅಂತ ಹೇಳಿದರು. ನೂತನವಾಗಿ ಇವತ್ತು ಅದನ್ನು ಕೂಡ ಅವಲಂಬಿಸಲಾಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಈ ಒಂದು ಅದಲ್ಲದೆ ಮುಂಚೆ ಅರ್ಧ ಫ್ರಂಟ್ ಸೈಡ್ ಮಾತ್ರ ಇವತ್ತು ಸಂಪೂರ್ಣ ಪರ್ಮನೆಂಟ್ ಎಲೆಕ್ಟ್ರಿಕಲ್ ಸೌಂದರ್ಯೀಕರಣಕ್ಕಿತ್ತು. ಅದನ್ನು ಈ ಸಲ ಫುಲ್ ಇಡೀ ವಿಧಾನಸೌಧಕ್ಕೆ ವಿದ್ಯುತ್ ಅಲಂಕಾರವನ್ನು ಕೂಡ ಇವತ್ತು ಮಾಡಲಾಗಿದೆ. ಆದಾಗ ಒಂದು ಅತ್ಯಂತ ಯಶಸ್ವಿಯ ಒಂದು ಅಧಿವೇಶನ ಇವತ್ತು ಆಗಿದ್ದುಕೊಂಡು ಇದಕ್ಕಾಗಿ ಎಲ್ಲರಿಗೂ ಕೂಡ ತಮ್ಮ ಅಲ್ಲಿ ನಮ್ಮ ಜಿಲ್ಲಾಧಿಕಾರಿ ಸಿ ಎಂದು ಹಿಡಿದು ಅತ್ಯಂತ ಸಣ್ಣ ಮಟ್ಟದ ಅಧಿಕಾರಿಗಳು ಕೂಡ ಇವತ್ತು ಸಹಕಾರ ಕೊಟ್ಟಿರ್ತಾರೆ. ಏನೆಲ್ಲ ನಾವು ಯೋಜನೆ ಕೇಳಿದ್ದೇವೆ, ಸರ್ಕಾರ ಎಲ್ಲ ಕೂಡ ಅನುದಾನ ಬಿಡುಗಡೆ ಮಾಡಿದೆ. ಪೊಲೀಸ್ ದೊಡ್ಡ ಮಟ್ಟದ ಕಾನ್ಸ್ಟೇಬಲ್ ಎಂದು ದೊಡ್ಡ ಅಧಿಕಾರದನ್ನು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸರ್ಕಾರ ನಾವೆಲ್ಲ ಸೇರಿ ಮತ್ತು ಪ್ರತಿಪಕ್ಷ ಸಹಕಾರ ಪಡೆದುಕೊಂಡು ಅತ್ಯಂತ ಯಶಸ್ವಿಯಾಗಿ ಅಂತ ಹೇಳಿಕೊಂಡು ಎಲ್ಲರನ್ನು ಶುಭಾಶಯ ಸಲ್ಲಿಸ್ತೇನೆ. ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಅತ್ಯಂತ ದೊಡ್ಡ ಮಟ್ಟದ ಯೋಜನೆ ಇವತ್ತು ಕಳೆದ ಕ್ಯಾಬಿನೆಟ್ನಲ್ಲಿ ಇವತ್ತು ಅಪ್ರೂವ್ ಆಗಿದೆ.
ಒಂದು ಸುಮಾರು ಇನ್ನೂರಕ್ಕಿಂತ ಅಧಿಕ ಕೋಟಿ ರೂಪಾಯಿಯ ಕೋಟೆಪುರದಿಂದ ಬೋಲಾರದವರೆಗೆ ನೇತ್ರಾವತಿ ಸಂಕಕ್ಕೆ ಪ್ಯಾರಲಲ್ ಆಗಿ ಸೇತುವೆ ನಿರ್ಮಾಣ. ಬಹುಶಃ ಇವತ್ತು ನ್ಯಾಷನಲ್ ಹೈವೇ ಬಿಟ್ಟು ಈಗ ಬೇರೆಲ್ಲ ಕೂಡ ಉಪ್ಪಿನಂಗಡಿ ಇರಲಿ, ನಿಮ್ಮ ನೇತ್ರಾವತಿ ಇರಲಿ, ಪಾಲ್ಗುನಿ ಏನು ನಮಗೆಲ್ಲ ಸಿಗ್ತದೆ ಮುಲ್ಕಿಲಿ ಎಲ್ಲ ಕೂಡ, ಕುಂದಾಪುರ ಇರಲಿ, ಎಲ್ಲಿ ಇದ್ದರೂ ಕೂಡ ನ್ಯಾಷನಲ್ ಹೈವೇಲಿ ಮಾತ್ರ ಅಷ್ಟು ದೊಡ್ಡ ಸೇತುವೆ ಇದೆ. ಅದು ಒಂದು ಗ್ರಾಮದಿಂದ ಒಂದು ಗ್ರಾಮಕ್ಕೆ ಸಂಪರ್ಕ ಮಾಡುವಂಥ ಒಂದು ಇದಕ್ಕೆ ಒಂದೂವರೆ ಕಿಲೋಮೀಟರ್ನ ಇಷ್ಟು ದೊಡ್ಡ ಸೇತುವೆ ಎಲ್ಲಿಯೂ ಕೂಡ ಆಗಲಿಲ್ಲ. ನ್ಯಾಷನಲ್ ಅದೇ ಯೋಜನೆ ಬರ್ತದೆ. ಇದು ಇದಕ್ಕಾಗಿಯೇ ನಾವು ಇವತ್ತು ಸರ್ಕಾರ ಬಿಡುಗಡೆ ಮಾಡಿದ್ದು. ಇದು ಬರೇ ಉಳ್ಳಾಲ ಮಾತ್ರ ಅಲ್ಲ, ಮಂಗಳೂರು ನಗರಕ್ಕೂ ಕೂಡ ಹೆಚ್ಚಿನ ದೊಡ್ಡ ಮಟ್ಟದ ಪ್ರಯೋಜನ ಆಗ್ತದೆ. ಅದರ ಆದ ಕಾರಣ ಇದನ್ನು ನಾವು ಇವತ್ತು ಸ್ಯಾಂಕ್ಷನ್ ಮಾಡಿಸಿದ್ದೆ. ಒಂದು ಏನಂತ ಹೇಳಿದರೆ, ಹಿಂದೆ ನೇತ್ರಾವತಿ ಬ್ರಿಡ್ಜ್ ಆಗೋ ಮುಂಚೆ ಎಲ್ಲವೂ ಕೂಡ ಕೇರಳದಿಂದ ವಾಹನಗಳು ಬಂದು ಅಲ್ಲಿ ನಿಲ್ತಿತ್ತು ಕೋಟೆಪುರದಲ್ಲಿ. ಮಂಗಳೂರಿಂದ ಮೀನಿರಲಿ, ಸರಕಿರಲಿ, ನಮ್ಮ ಎಲ್ಲ ಆಹಾರ ವಸ್ತುಗಳು ಬಂದರು ಮತ್ತು ನಿಮ್ಮ ಇಲ್ಲಿಂದ ಕುದು ಈ ಕಡೆಯಿಂದ ನಮ್ಮ ಬೋಲಾರದಿಂದ ಅಲ್ಲಿ ಶಿಪ್ ಬಾರ್ಜಲ್ಲಿ ಹೋಗಿ ಅಲ್ಲಿ ಅನ್ಲೋಡಾಗಿ ಅಲ್ಲಿಂದ ನೇರವಾಗಿ ಕೇರಳಕ್ಕೆ ಹೋಗ್ತಿತ್ತು. ಅದಕ್ಕೆ ಆ ರಸ್ತೆ ಹೆಸರೇ ಮಂಗಳೂರು ಚೆರುವತ್ತೂರು ರಸ್ತೆ, ಒಳಗೆ ರಸ್ತೆಗೆ ಈಗಲೂ ಕೂಡ. ಹೈವೇ ಆದ ನಂತರ ಉಳ್ಳಾಲ ಒಂದು ವ್ಯಾಪಾರ ಏನು ಕೇಂದ್ರ ಆಗಿತ್ತ, ಅದಕ್ಕೆ ಸಂಪೂರ್ಣವಾಗಿ ಆ ಕೋಟೆಪುರ ಪ್ರದೇಶ ಇವತ್ತು ಶೂನ್ಯವಾಗಿತ್ತು. ಈ ಒಂದು ಸೇತುವೆ ನಾವು ಕಲ್ಪಿಸಿದಾಗ ಒಂದು ಮಂಗಳೂರಿನ ಫಿಫ್ಟಿ ಪರ್ಸೆಂಟ್ ವೆಹಿಕಲ್ ಬ್ಲಾಕ್ ಕಡಿಮೆ ಆಗ್ತದೆ, ಫಿಫ್ಟಿ ಪರ್ಸೆಂಟ್. ಯಾಕೆ ಏನಾದರೂ ಈಗಾಗಲೇ ಇದು ರಸ್ತೆ ಆದರೆ ನೀವು ಬಂದರಿಂದ ಬರುವಂಥವರು, ಕುದ್ರೋಳಿಂದ ಬಂದ ಬೋಲಾರಿಂದ ಬ ಅರ್ಧ ಬೋಲಾರ ತನಕ ಏನಿದೆ ಈ ಅವರೆಲ್ಲರೂ ಕೂಡ ಪಂಪೆಲ್ ಮುಖಾಂತರ ಕಂಕನಾಡಿ ಹೋಗಿ, ಪಂಪ್ವೆಲ್ ಹೋಗಿ, ಹಂಪನಕಟ್ಟೆ ಹೋಗಿ ಬರುವಂಥ ವಿಚಾರ ಇಲ್ಲ, ಎಲ್ಲ ಕೂಡ ಇದರಲ್ಲೇ ಬರ್ತಾರೆ. ಆಗ ಅಲ್ಲಿ ನಮ್ಮ ವೆಹಿಕಲ್ ಫಿಫ್ಟಿ ಪರ್ಸೆಂಟ್ ನಮಗೆ ಕಟ್ ಆಗ್ತದೆ. ಹೋಗುವಾಗಲೂ ಕೂಡ ಹಾಗೆ ಮಂಗಳೂರು ಸಿಟಿಯ ಆ ಒಂದು ಟ್ರೈಫ್ ಟ್ರಾಫಿಕ್ ಡೈವರ್ಷನ್ ಆದ ಕಾರಣ ಇಲ್ಲಿ ಆ ಅರ್ಧವೇನು ಯಾವಾಗಲೂ ವೆಹಿಕಲ್ ಟ್ರಾಫಿಕ್ ಬ್ಲಾಕ್ ಆಗ್ತದೆ, ಆ ಬ್ಲಾಕಿಗೆ ಕಂಪ್ಲೇಂಟ್ ನಾವು ಒಂದು ದೊಡ್ಡ ಮಟ್ಟದ ಪ್ರಯೋಜನ ಆಗ್ತದೆ. ಎರಡನೇದು, ಏ ಒಂದೊಂದು ಕಾಲದಲ್ಲಿ ಏನಾದರೂ ಹೈವೇ ಏನಾದರೂ ಬ್ಲಾಕ್ ಆದರೆ ಆಲ್ಟರ್ನೇಟಿವ್ ಅದೊಂದು ನಮಗೆ ವ್ಯವಸ್ಥೆ ಕೂಡ ಫ್ಯೂಚರಲ್ಲಿ ಆಗ್ತದೆ. ಮೂರನೇದು, this is biggest tourism spot. ಯಾಕೆ ಸಮುದ್ರ ಭಾಳ ಹತ್ತಿರದಲ್ಲಿದೆ. ಅದಕ್ಕಾಗಿ ನಾವು ಬ್ರಿಡ್ಜನ್ನು ಡಿಸೈನ್ ಮಾಡೋದು ಕೂಡ ಸಂಜೆ ಹೊತ್ತು ಜನಸಾಮಾನ್ಯ ಬಂದು ಆ ಸೌಂದರ್ಯವನ್ನು, ಆ ಸಮುದ್ರದ ಮತ್ತು ಸೌಂದರ್ಯವನ್ನು ವೀಕ್ಷಿಸುವಂತಹ ಒಂದು ವ್ಯವಸ್ಥೆ ಕೂಡ ಬ್ರಿಡ್ಜಿನಲ್ಲಿ ನಾವು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಮತ್ತು ಇದು ಉಳ್ಳಾಲಕ್ಕೆ ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಒಂದು ದೊಡ್ಡ ಮಟ್ಟದ ಒಂದು ಕೆಲಸ, ಇದು ಡೆವಲಪ್ಮೆಂಟ್ ಕೂಡ ಆಗ್ತದೆ.
ಮುನಿರತ್ನ ಪ್ರ ಮುನಿರತ್ನ ಪ್ರಕರಣದಲ್ಲಿ S I T S I T ಪ್ರಾಸಿಕ್ಯೂಷನ್ಗೆ ಏನು ಕೇಳಿದಾರ? ಪ್ರಾಸಿಕ್ಯೂಷನ್ ಕೊಡ್ತಾ ಇದ್ದಾರಾ ಹೇಗೆ?
ಇಲ್ಲ, ಅದ್ರ ಬಗ್ಗೆ ಸೆಕ್ರೆಟರಿಯನ್ನು ಡಿಸ್ಕಸ್ ಮಾಡ್ತೇನೆ ಸೆಕ್ರೆಟರಿ ಜೊತೆಯಲ್ಲಿ. ಇದರಲ್ಲಿ
ಈಗ ಮ- ಮೂರು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಕೇಳಿದ್ದಾರೆ ಅಂತ.
ಇದು ಬೇರೆ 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 ಪ್ರಕರಣಕ್ಕೆ ಸಂಬಂಧಿಸಿದೆ. ಬಟ್ ಇದರ ವಿಚಾರ ಸಂಬಂಧಪಟ್ಟಾಗೆ ಏನು ಕೇಳಿದ್ದಾರೆ ಇಲ್ಲೋ ಏನಂತೇಳಿ ನಮ್ಮ ಸೆಕ್ರೆಟರಿ ಜೊತೆ ನಾನು ಡಿಸ್ಕಸ್ ಮಾಡ್ತೇನೆ. ಅದಕ್ಕೆ ನಾವು ಸೆಷನ್ಲಿದ್ದೇವಲ್ಲ ಈ ಟೈಮಲ್ಲಿ, ಬಟ್ will discuss the secretary ಜೊತೆಯಲ್ಲಿ.
ಸರ್, ಈಗ ಮಂಗಳೂರು ಯೂನಿವರ್ಸಿಟಿ ಆರ್ಥಿಕವಾಗಿ ಆ, ದಿವಾಳಿಯಾಗಿದೆ ಎಂಬ ಆರೋಪ ಇದೆ ಸರ್. ಈ ಯಾ- ಯಾತಕ್ಕಾಗಿ ಈ ಥರ ಆಯ್ತು ಸರ್?
ನೋಡಿ, ಆರ್ಥಿಕವಾಗಿ ಯಾಕೆ ದಿವಾಳಿ ಆಯ್ತು ಅಂತ ಹೇಳಿದರೆ, ಹಿಂದೆ ಇದ್ದಂತಹ ಜವಾಬ್ದಾರಿ ಸ್ಥಾನದಲ್ಲಿರುವವರು ಆರ್ಥಿಕ ವ್ಯವಸ್ಥೆಯನ್ನು ಸಮರ್ಪಕ ನಿಭಾಯಿಸದಿರುವುದೇ ಇದೆಲ್ಲ ಕೂಡ ಕಾರಣ. ಅದಕ್ಕೆ ಬರೇ ನಾವು ಮುಖ್ಯಸ್ಥರಲ್ಲ, ಹಿಂದಿನ ಇದ್ದಂಥ ಸಿಂಡಿಕೇಟ್ನ ಸದಸ್ಯರು ಕೂಡ ಎಲ್ಲ ಕೂಡ ಇದಕ್ಕೆ ಜವಾಬ್ದಾರಿ. ಯಾಕೆ it was their decision. ನೀವು ಒಂದು ಉದಾಹರಣೆಗೆ ಲೆಕ್ಚರಿಗೆ ಪೆನ್ಷನ್ಗೆ ಕೊಡುವಂಥ ದುಡ್ಡು ಏನಿದೆ ಅಲ್ಲ, ಕಂಟಿಂಜೆಂಟ್ ಫಂಡ್, ಇದನ್ನು ಅವರಿಗೆ ಸೀಮಿತ ಇರಬೇಕು ಹೊರತು ನೀವು ಬಿಲ್ಡಿಂಗ್ ಕಾಂಟ್ರಾಕ್ಟ್ನವ್ರಿಗೆ ಕೊಟ್ಟು ಆಂಧ್ರದವನಿಗೆ ಅವನು ದುಡ್ಡು ತಗೊಂಡು ಓಡಿದರೆ ಸೀದಾ ಕೆಲಸ ಅಲ್ಲಿ ಆ ಬಿಲ್ಡಿಂಗ್ ಕೆಲಸ ಕೂಡ ಆಗಲಿಲ್ಲ, ಬಿಲ್ಡಿಂಗ್ದು ಕೆಲಸವೂ ಆಗಲಿಲ್ಲ, ಇಲ್ಲಿ ಅವರಿಗೆ ಪೆನ್ಷನ್ ದುಡ್ಡು ಇಲ್ಲ. ಇವರದ್ದು ಸರ್ಕಾರದ ಕೇಳುವಾಗ ಸರ್ಕಾರ ಹೇಳ್ತದೆ ನಾವು ಸೀಮಿತವಾಗಿ ಇಷ್ಟೇ ಕೊಡುವಂಥದ್ದು, then you have to manage the ಏನು ಯೂನಿವರ್ಸಿಟಿ. ನಾವು ಏನಾದ್ರು ಒಂದೇ ಯೂನಿವರ್ಸಿಟಿಗೆ ನಾವು ಸ್ಪೆಷಲ್ ಆಗಿ ಕೊಟ್ಟರೆ ನಾಳೆ ಎನ್ ಐ ಯೂನಿವರ್ಸಿಟಿಯವರು ಇಲ್ಲಿ ಬಿ ಇದಾಗ್ತದೆ. ಆದಾಗ ನಾವು ಇದನ್ನು ಮತ್ತೆ ಒಂದು ಒನ್ ಟೈಮ್ ಆದರೂ ಕೂಡ ಸರಿಪಡಿಸ್ಬೇಕಂತೇಳಿ ಶಿಕ್ಷಣ ಸಚಿವರ ಜೊತೆ ಮುಖ್ಯಮಂತ್ರಿ ಜೊತೆ ಫೈನಲ್ ಚರ್ಚೆ ಮಾಡಿದ್ದೇವೆ. ಒಂದು ಹಂತಕ್ಕಿದೆ, ಯಾಕೆ ನಮಗೆ ಅವ್ರು ಮುಖ್ಯ, ಟಿ ರಿಟೈರ್ಡ್ ಟೀಚರ್ಸ್ ಮುಖ್ಯ ಪಾಪ. ಸೊ ಹಿಂದಿನ ಆದಂತೆಲ್ಲ ಸಮಸ್ಯೆಗಳು ಈಗ ಬಹುಶಃ ಎಲ್ಲ ಇದ್ದವರು ಅನುಭವಿಸ್ತಿದ್ದಾರೆ.
ಆ ತನಿಖೆಗೆ ಆದೇಶ ನೀಡ್ತೀರಾ ಸರ್?
ಇದು ಮುಖ್ಯಮಂತ್ರಿಗಳಿಗೆ ವಿಚಾರ ಎಲ್ಲ ಗೊತ್ತಿದೆ, ತನಿಖೆ ಕೂಡ ಅವರು ಆಲ್ರೆಡಿ ಆದೇಶ ಮಾಡಿ ತನಿಖೆ ನಡೀತಾ ಇದ್ದಿರಬೇಕು ಮೋಸ್ಟ್ಲಿ.